ಬಗ್ಗೆ ಗಮನಿಸಿರ್ತೀರಾ? ಆ, ಆ, ದರ್ಶನ್ ಅವರ ಒಂದು ಒಂದು ಕೊಲೆ ಪ್ರಕರಣದಲ್ಲಿ ಈ ಥರದೊಂದು ಆರೋಪಿ ಸ್ಥಾನದಲ್ಲಿ ನಿಂತಿರುವಂಥದ್ರ ಬಗ್ಗೆ.
ಸರ್, ಒಂದು ಇದೆಲ್ಲ ಶುರುವಾದಾಗ ಎಲ್ಲರೂ ಒಂದು ಶಾಕ್ ಪರಿಸ್ಥಿತಿಲಿತ್ತು. ಅದಾದಮೇಲೆ ಏನೇನೋ ಬೇರೆ ಕಥೆಗಳು ಕೇಳ್ಕೊಂಡು ಎಲ್ರಿಗೂ ಒಂದು ಕುತೂಹಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬರ್ತಾ ಬರ್ತಾ ಆಗ್ತಿರೋದೆಲ್ಲ ನೋಡಿದಾಗ ಬೇಸರ ಆಗಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಸದ್ಯದ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರೋ ಹಾಗೆ, ನನಗೆ ಇವಾಗ ನಿಮಗೆಷ್ಟೋ ಗೊತ್ತೋ, ಬಹುಶಃ ನನಗೆ ಅದಕ್ಕಿಂತ ಕಡಿಮೆನೇ ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಕಾನೂನು ಅಂತ ಒಂದು ಬರುತ್ತೆ, ಆದರೆ ಸಿನಿಮಾ ರಂಗದಲ್ಲಿ ಒಂದು ಕುಟುಂಬ ಅಂತ ನಮ್ಮದು ಬರುತ್ತೆ. ಆ ಕುಟುಂಬದಲ್ಲಿ ಒಂದು ಬೇಸರ ಇದೆ, ಹೊರಗಡೆ ಇದಕ್ಕೆ ಈ ಪರಿಸ್ಥಿತಿಗೆ ಬಲಿಯಾಗಿರೋ ಕುಟುಂಬ ಕುಟುಂಬದ ಪರಿಸ್ಥಿತಿ ಒಂದಿದೆ. ಒಂದಂತೂ ಸತ್ಯ. ಏನು ಇವಾಗ ನಾನು ಪ್ರಕಾಶ್ ರಾಜ್ ಸರ್ ಮಾತಾಡಿದಂಥ ಒಂದು ಬಹಳ ಅದ್ಭುತವಾದ ಮಾತನ್ನು ಕೇಳಿದೆ. ಈ ಮೀಡಿಯಾ ಆಗಲಿ ಫೋನ್ ಆಗಲಿ ಏನಾಗುತ್ತೆ, ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟರು, ಈ ಕೋತಿ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಅಂತ. ಸೊ ಅಂಥ ಒಳ್ಳೆ ಟೆಕ್ನಾಲಜಿ ಆಗಲಿ ಅಡ್ವಾನ್ಸ್ಮೆಂಟ್ ಎಲ್ಲ ಇರೋದನ್ನು ನಾವು ಬಳಸ್ಕೋಬೇಕು, ಒಳ್ಳೇದಕ್ಕೆ ಬಳಸ್ಕೋಬೇಕು, ಒಳ್ಳೆ ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ವಿಚಾರದಲ್ಲಿ ನಾವು ಬ್ಯುಸಿ ಆಗಬೇಕು. ಆದರೆ ಈ ಥರ ಈ ಥರ ಆಗೋಗಿದೆ, ಘಟನೆ ಆಗೋಗಿದೆ. ನಮ್ಮ ನಮ್ಮ ಕುಟುಂಬದವರೇ ಆದ ಇದು ದರ್ಶನ್ ಅವರು, ನಮ್ಮ ಸಿನಿಮಾ ರಂಗದ ಕುಟುಂಬದ ಕುಟುಂಬದವರೇ ನಮ್ಮ ಸೀನಿಯರ್ ದರ್ಶನ್ ಅವರು ಈ ಥರ ಒಂದು ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋ ಬೇಸರ ನಮಗಿದೆ. ಇದು ಆದಷ್ಟು ಬೇಗ ಈ ಈ ಕಹಿ ಪರಿಸ್ಥಿತಿಯಿಂದ ನಮ್ಮ ಚಿತ್ರರಂಗ ಹೊರಗಡೆ ಬರಲಿ, ನಮ್ಮ ಕರ್ನಾಟಕ ಹೊರಗಡೆ ಬರಲಿ, ನಮ್ಮ ಕರ್ನಾಟಕದ ಮನಸ್ಥಿತಿ, ಜನರ ಮನಸ್ಥಿತಿ ಎಲ್ಲ ನಿಮ್ಮ ಕೈಯಲ್ಲಿದೆ. ಸೊ ಯಾವ ರೀತಿ ಜನರ ಮನಸ್ಸನ್ನು ನಾವು ನಾನು ಡೈವರ್ಟ್ ಮಾಡಿ ಅಂತ ಹೇಳ್ತಿಲ್ಲ, ಆದರೆ ಯಾವುದನ್ನ ಎಷ್ಟು ಕೊಡಬೇಕು, ಮಾಹಿತಿಯನ್ನಾಗಲಿ ಸುದ್ದಿಯನ್ನಾಗಲಿ ವಿಚಾರವನ್ನಾಗಲಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರೇನೆ ಅದನ್ನು ಬೆಳವಣಿಗೆ ಅಂತ ಹೇಳ್ಬೋದು. ಅದಲ್ಲದೆ ಬೆಳವಣಿಗೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಸಂಕಟದ ಪರಿಸ್ಥಿತಿಯಿಂದ ಆದಷ್ಟು ಬೇಗ ಒಂದು ಮುಕ್ತಿ ಸಿಗಲಿ ಅಂತ ನಾನು ಕೇಳ್ತೀನಿ.
ಆದ್ರೆ ಸರ್, ಒಬ್ಬ ಮೇಧಾವಿ ಅಂದರೆ ಪಬ್ಲಿಕ್ ಫಿಗರ್ ಈ ಥರದ್ದೊಂದು ಆರೋಪ ಹೊತ್ತಾಗ ಅದು ದೊಡ್ಡ ಸುದ್ದಿ ಅಫ್ಕೋರ್ಸ್ ಆಗಿರುತ್ತೆ. ಅದನ್ನ ಯಾವುದೇ ಅತಿಶಯೋಕ್ತಿ ಮಾಡಿ ತೋರಿಸ್ತಾ ಇಲ್ಲ. ಇದು
ಅದೇ ಅದೇ ಹೇಳ್ತಿರೋದು, ಅತಿಶಯೋಕ್ತಿ ಯಾರು ಮಾಡ್ತೀನಿ, ನೀನು ಅತಿಶಯೋಕ್ತಿ ಮಾಡ್ತಿದ್ರೆ ಅಂತ ನಾನು ಹೇಳ್ತಿಲ್ಲ.
ತಮ್ಮ ಆರೋಪ ಸುಮಾರು
ಆದರೆ ಹೆಚ್ಚು ಹೆಚ್ಚು ಅದನ್ನೇ ತೋರಿ ಹೇಳಿದ್ದನ್ನೇ ಹೇಳಿದಾಗ ಅಲ್ಲಿ ಬದಲಂತೂ ಆಗೋದಿಲ್ಲ, ಬದಲಾವಣೆ ಅಂತೂ ಆಗೋದಿಲ್ಲ. ಏನಾಗೋಗಿದೆ ಆ ಕೆಲಸ ಆಗೋಗಿದೆ. ಆದರೆ ಅದು ಅದ್ರ ಹಿಂದಿನ ವಿಚಾರಗಳೇನು, ಅದ್ರ ಹಿಂದಿನ ಸತ್ಯ ಏನು ಅಂತ ತಿಳ್ಕೋಬೇಕು ಅಂತ ಎಲ್ರಿಗೂ ಎಲ್ರಿಗೂ ನಮಗೆ ನಮಗೆ ಒಬ್ಬ ಸಾಮಾನ್ಯ ಜನರಿಗೆ ಆ ಆ ಕುತೂಹಲ ಇಲ್ಲದೆ ಇರ್ಬೋದು.
ಈಗ ರೇಣುಕ ಒಂದು ಸಾವಲ್ವಾ?
ಅದು ಏನಾಗುತ್ತೆ, ಅದು ಮೀಡಿಯಾದಲ್ಲಿ ಬಂದಾಗ, ಮಾಧ್ಯಮದಲ್ಲಿ ಬಂದಾಗ ಅದನ್ನು ನೋಡಿ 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 ಜನ ಅದೇ ಕಡೆ ಯಾವ ಕಡೆ ತಿರುಗಿ ನೋಡಿದ್ರು ಅದೇ ವಿಚಾರ ಮಾತಾಡ್ತಾ ಇದ್ದಾರೆ. ಆದರೆ ಇನ್ನೂ ಬೇರೆ ಬೇರೆ ಒಳ್ಳೆ ವಿಚಾರಗಳಾಗಿರುವಂಥ ಪರಿಸ್ಥಿತಿನೂ ಇದೆ, ಬೇರೆ ಬೇರೆ ಸಾಧನೆಗಳು ಮಾಡಿರುವಂಥ ಪರಿಸ್ಥಿತಿನೂ ಇದೆ. ಅದನ್ನು ಅದನ್ನು ಕೂಡ ಜನರಿಗೆ ತಲುಪಿಸ್ಬೇಕಾಗಿರುವಂಥ ಜವಾಬ್ದಾರಿ ನಮಗೆಲ್ರಿಗೂ ಇದೆ ಅಂತ ನಾನು ಹೇಳಕ್ಕೆ ಇಷ್ಟ.
ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಸರ್, ಬಟ್ ಪ್ರಭಾವಿ ಇರುತ್ತೆ.
ಹಾಂ,
ಬಟ್ ಜೀವ ಅನ್ನೋದು
ನಾನು ಇವನ ಮುಂದೆ ಇನ್ನೊಂದು ಜೀವ ಹೋಗಿರುತ್ತಲ್ಲ ಸರ್, ಅದು ಅದು ಯಾವ ರೀತಿಯಲ್ಲಿ ತಗೊಳ್ಬೋದು?
ಅದೇ ಹೇಳ್ತಿರೋದು. ಇದು ಯಾವುದೋ ಒಂದು ಘಟನೆ ನಡೆದಿದೆ ಅಮ್ಮ, ಯಾವುದೋ ಹೌದು ಯಾವುದೋ ಒಂದು ಘಟನೆ ನಡೆದಿದೆ.
ಒಂದು ಅಲ್ಲ ಸರ್, ಈಗ ಒಂದು ಒಂದು ಮೆಸೇಜಿಗೆ ಒಂದು ಈ ಥರದ್ದೊಂದು ಘಟನೆ ಆಗ್ಬಿಡುತ್ತೆ ಅಂತಂದರೆ ಅಥವಾ ಇನ್ನೊಂದು,
ಆ ಏನು ಯಾವ ಘಟನೆ ನಡೆದಿದೆ ಅಂತ ನಿಮಗೂ ಗೊತ್ತು, ಯಾವುದಕ್ಕೋಸ್ಕರ ಈ ಥರ ಆಗಿದೆ ಅಂತಲೂ ನಿಮಗೂ ಗೊತ್ತು. ಸೊ ನಾವು ಇದು ಸರಿ ತಪ್ಪು ಹೇಳೋದಕ್ಕೆ ನಾನು ಜಡ್ಜ್ ಅಲ್ಲ,
ಬಟ್ ಅದಕ್ಕೋಸ್ಕರ ಕಾನೂನು ಕೈ ತಗೊಳ್ತಾರ
ಕರೆಕ್ಟ್.
ಅದೇ ಹೇಳ್ತಿರೋದು ನಾನು. ನಾನು ಜಡ್ಜ್ ಅಲ್ಲ, ನಾನು ಜಡ್ಜ್ ಅಲ್ಲ, ನೀವು ಜಡ್ಜ್ ಅಲ್ಲ, ಜನ ನೋಡ್ತಿರೋ ಜಡ್ಜ್ ಅಲ್ಲ.
ಅಲ್ಲ, ನೀವು ನಿಮ್ಮ ಮೇಲೆ ಹೇಳ್ತಿಲ್ಲ ಸರ್, ನಿಮ್ಮ ಮೇಲೆ ಹೇಳ್ತಿಲ್ಲ, ಹೌದು, ಯಾರೂ ಅಲ್ಲ, ಖಂಡಿತ.
ಕಾನೂನು ಅನ್ನೋದೊಂದಿದೆ, ಈ ಥರ ಯಾವುದೋ ಒಂದು ಕೃತ್ಯ ನಡೆದಿದೆ, ಅದ್ರ ಹಿಂದೆ ಯಾವುದೋ ಒಂದು ವಿಚಾರಗಳು ಹೊರಗಡೆ ಬರಬೇಕು, ಅದಕ್ಕೊಂದು ನ್ಯಾಯ ಸಿಗಬೇಕು, ಎಲ್ಲದಕ್ಕೂ ನ್ಯಾಯ ಸಿಗಬೇಕು ಅನ್ನೋ ಆಸೆ ನನಗೂ ಕೂಡ ಇದೆ.
ಹಾಂ
ಆಮೇಲೆ ಎಷ್ಟೇ ಮಾತಾಡಿದ್ರೆ ಅದು ಅಷ್ಟೇ.
ಇರಲಿ ಸರ್.
ಮುಖ್ಯವಾಗಿ ಅದೊಂದು ಆಕ್ಸಿಡೆಂಟಲ್ ಕ್ರೈಮ್ ಆದ್ರೆ ತಲೆ ಕೆಡಿಸ್ಕೊತಿರಲ್ಲ, ಯಾಕಂದ್ರೆ ಅಷ್ಟೊಂದು ಮಾರಣಾಂತಿಕವಾಗಿ ಹೊಡೆದು,
ಹಾಂ, ಹೌದು ಹೌದು,
ಹೌದು
ಅಂದ್ರೆ ದರ್ಶನ್ ಅವರು ಅಂತಲ್ಲ, ಸುತ್ತಮುತ್ತ ಯಾರಿದ್ರೆ ಅದೆಲ್ಲ ಪ್ರಕರಣದಲ್ಲಿ ಆರೋಪಿಗಳ ಬಗ್ಗೆ ಅಷ್ಟೆ.
ಎಲ್ಲ ಒಂದು ಕಡೆ ಪ್ರಕರಣದಲ್ಲಿ ಆರೋಪಿಯಾಗಿರೋದ್ರಿಂದ
ಹೌದು, ಬೇಸರ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಬೇಸರ ಇದೆ ಅನ್ನೋದು ಬಿಟ್ಟು ಇನ್ನೇನು ಹೇಳೋಕ್ಕಾಗುತ್ತೆ? ಬೇಸರ ಇದೆ, ನಮ್ಮ ಕುಟುಂಬದವರೇ, ನಮ್ಮ ಸೀನಿಯರೇ ಈ ಥರ ಒಂದು ಪರಿಸ್ಥಿತಿಲಿ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ ಬೇಸರ ಆಗುತ್ತೆ, ಅವ್ರ ಕುಟುಂಬಕ್ಕೆ ಬೇಸರ ಆಗುತ್ತೆ, ಅವ್ರ ಮಗ ಇದ್ದಾನೆ.
ಅಂದರೆ ಇದು ಏನು ಹೆಂಗಂದ್ರೆ ಸರ್, ಅಂದರೆ ಇಂಡಸ್ಟ್ರಿ ಬೆಂಬಲ ಕೊಡ್ತಾ ಇದ್ದಾರೆ, ಅವ್ರು ಆ ಕಡೆ ಇವ್ರು ನೋಡ್ತಾ ಇಲ್ವಲ್ಲ ಅಂತ ಹೇಳಿ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಅದು ಎಷ್ಟು ಕಷ್ಟದಲ್ಲಿದೆ ಅನ್ನೋದು ಗೊತ್ತು, ಅವ್ರು ನೋಡ್ತಾ ಇಲ್ಲ, ಎಲ್ಲ ಸೇರ್ಕೊಂಡು ಯಾಕೆ ದರ್ಶನ್ ಅವರ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಳಿದಿದ್ದೀರಾ ಅನ್ನೋದೊಂದು ಪ್ರಶ್ನೆ ಬರುತ್ತಲ್ಲ.
ಸರಿ, ನಾನು ಒಂದು ಒಂದು ವಿಷಯ ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಬಹಳ ಮುಕ್ತವಾಗಿ ಹೇಳ್ತೀನಿ ಕೇಳಿ. ಈ ಎಲ್ಲ ಆಗು ಹೋಗುಗಳನ್ನ ನೋಡ್ತಾ ಇದ್ದೀವಿ. ನಾನು ಮುಕ್ತವಾಗಿ ಹೇಳ್ಬೇಕಂದ್ರೆ ನಾನು ಇದನ್ನು ಬೆಳವಣಿಗೆ ಅಂತ ಹೇಳಕ್ಕೆ ಇಷ್ಟನೇ ಪಡೋದಿಲ್ಲ. ಆಯ್ತಾ? ಇದು ಒಂದು ಕಹಿ ಘಟನೆ. ಈ ಕಹಿ ಘಟನೆಯಲ್ಲಿ ಬೇಸರ ಎಲ್ ಎಲ್ಲ ವರ್ಗದಲ್ಲೂ ಒಂದು ಬೇಸರ ಇದೆ, ಬೇರೆ ಬೇರೆ ರೀತಿಯಾಗಿ ಬೇಸರ ಇದೆ. ಆದರೆ ಅದಕ್ಕೆಲ್ಲ ಬಗೆಹರಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾಲನೇ ಉತ್ತರ ಕೊಡೋದು. ನಾನು ನಾನು ಏನೂ ಉತ್ತರ ಕೊಡೋದಕ್ಕಾಗೋದಿಲ್ಲ. ನನ್ನ ಬೇಸರ ಮಾತ್ರ ವ್ಯಕ್ತಪಡಿಸ್ಕೋಬೋದು. ತುಂಬ ಗೊಂದಲದಲ್ಲಿದೆ ಪರಿಸ್ಥಿತಿನೇ, ಬಹಳ ಗೊಂದಲದಲ್ಲಿದೆ. ಈ ಸರಿ ತಪ್ಪು, ನಾನು ಸರಿ ನೀನು ಸರಿ, ಅವ್ರು ತಪ್ಪು ಇವ್ರು ತಪ್ಪು ಅನ್ನೋದೆಲ್ಲ ಅಲ್ಲ. ಅದನ್ನೆಲ್ಲ ಮೀರಿ ಒಂದು ಉತ್ತರ ಬರಬೇಕಾಗಿದೆ. ಆ ಉತ್ತರ ಕಾಲನೇ ಕೊಡುತ್ತೆ, ನಾನು ನೀವು ಹೇಳೋಕ್ಕಾಗಲ್ಲ.
ಸರಿ ಸರ್, ಇಂಡಸ್ಟ್ರಿಲಿ ಹಾಂ
ಮತ್ತೊಂದು ಸಿನಿಮಾ ಈಗ ಮಿಲನ ಪ್ರಕಾಶ್ ಅವ್ರು ಮಾಡ್ತಿದ್ರು ಸಣ್ಣ ಕುಟುಂಬದವರೇ, ಆ ಸಿನಿಮಾದ ಆ ಒಂದು ತುಂಬ ನೋವಲ್ಲಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ದೊಡ್ಡ ಕಷ್ಟ ಅಲ್ವಾ ಅದು. ಮುಂದಕ್ಕೆ ಹೇಗಪ್ಪ ಅನ್ನೋ ಒಂದು ಚಿಂತಾಜನಕ ಪರಿಸ್ಥಿತಿ ಅದು. ಅದು ಯಾವ ರೀತಿ ಅವರು ನಿರ್ಧಾರ ತಗೋತಾರೆ, ಏನು ಎತ್ತ ಅನ್ನೋದು ಅವ್ರಿಗೆ ಬಿಟ್ಟಿದ್ದು.
ಸರ್, ಅದೇ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಬಂದರೂ ಕೂಡ ಅದು ನಿಂತ್ಕೊಳ್ತಾ ಇಲ್ಲ, ಈ ಥರದ್ದೊಂದು ಕೊರಗಿದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇಲ್ಲ, ಒಳ್ಳೆ ಸಿನಿಮಾ ಬರಬೇಕು. ಜನ ಥಿಯೇಟ್ರಿಗೆ ಬರ್ತಿಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಮಾತನ್ನು ನಾನು ಯಾವತ್ತೂ ನಂಬೋನಲ್ಲ. ಒಳ್ಳೆ ಸಿನಿಮಾ ಮಾಡಿದಾಗ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸೊ ನಮ್ಮ ಕೆಲಸ ಏನಿದ್ರು, ನಮ್ಮ ಕಾಯಕ ಏನಿದ್ರು, ಒಳ್ಳೆ ಕಥೆ ಬರಿಬೇಕು, ಒಳ್ಳೆ ಪಾತ್ರಗಳನ್ನ ಬರಿಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ಅದನ್ನು ಜನರಿಗೆ ತೋರಿಸ್ಬೇಕು. ಜನ ಕಾಯ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಬೇಕು, ಒಂದು ಒಳ್ಳೆ ಕಥೆ ಬೇಕು. ಒಂದು ಸ್ವಲ್ಪ ಜಿಗ್ಡಿದ್ರು ಅಳಕ್ಕೆ ಜನ ಕಾ ಹತ್ತು ಬಿಡ್ತಾರೆ ಇವಾಗ. ಒಂದು ಸ್ವಲ್ಪ ಕಚ್ಗಳು ಕೊಟ್ಟರೆ ನಕ್ಕು ಬಿಡ್ತಾರೆ ಇವಾಗ. ಆ ಪರಿಸ್ಥಿತಿಲಿದ್ದಾರೆ. ಅವ್ರಿಗಿರೋವಂಥ ಬ್ಯುಸಿ ಲೈಫ್ ಆಗಲಿ, ಇವಾಗಿನ ಪರಿಸ್ಥಿತಿ ಆಗಲಿ, ಎಲ್ಲವೂ ಕೂಡ ಜನರು ಎಂಟರ್ಟೈನ್ಮೆಂಟಿಗೆ ಕಾಯ್ತಾರೆ. ಆದರೆ ಅದನ್ನು ಕೊಡುವಂಥ ಸಾಹಸ ನಾವು ಮಾಡಬೇಕು.